ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to hallihaidamadhu YouTube channel. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಗಾಡಿ ಸ್ವಲ್ಪ ತೊಳಿತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ಮಾದೇಶ್ವರಂ ಬೆಟ್ಟಕ್ಕೆ ಒಂದು ಬಾಡಿಗೆ ಐತೆ. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂದರೆ ಸ್ವಲ್ಪ ಗಾಡಿನೆಲ್ಲ ನೀಟಾಗಿ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಹೋದರೆ ಕಸ್ಟಮರ್ಸ್ಗಳು ತುಂಬ ಖುಷಿ ಪಡ್ತಾರೆ. ಇಲ್ಲ ಗಲೀಜು ಗಲೀಜಾಗಿ ಹೋದರೆ ನಮಗೆ ಮನಸ್ಸಿಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅದಕ್ಕೋಸ್ಕರ ನೀಟಾಗಿ ಗಾಡಿನ ತೊಳ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದಕ್ಕೆ ಹೋಗಬೇಕು. ಬನ್ನಿ, ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಎಲ್ಲ ಗಾಡಿ ಎಲ್ಲ ತೊಳ್ಕೊಂಡು ಮಾದೇಶ್ವರಂ ಬೆಟ್ಟಕ್ಕೆ ಹೋಗೋದು ಹೆಂಗೆ ಏನು ಎತ್ತ ಅಂತೆಲ್ಲ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟೈರೆಲ್ಲ ತುಂಬ ಗಲೀಜಾಗ್ಬಿಟ್ಟೈತೆ. ಅದಕ್ಕೆ ಬ್ರಷಲ್ಲಿ ಇದರ ಬ್ರಷಲ್ಲಿ ಉಜ್ಜಿ ಟೈರ್ನ ಹೋಗಿಸ್ತಾ ಇರೋದು ಕೊಳೆನೆಲ್ಲನೂ. ನೋಡ್ತಾ ಇರ್ಬೋದು ಯಾವ ಥರ ಗಲೀಜಾಗದೆ ಟೈರು ಅಂತ. ಬಟ್ಟೆ ಬರುತ್ತಲ್ಲ ಒಂದು. ನಾವು ನೀಟಾಗಿರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಗಾಡಿನ ಮಾತ್ರ ಯಾವಾಗಲೂ ನೀಟಾಗಿ ಇಟ್ಟಿರಬೇಕು. ಯಾಕೆ ಅಂದರೆ ನೋಡಿದ್ರೆ ಗಾಡಿನ ಅಟ್ರಾಕ್ಟಿವ್ ಆಗಿಬಿಡ್ಬೇಕು ಹಂಗೆ ಜನಗಳು. ಆ ಥರ ನೀಟಾಗಿ ರೆಡಿ ಮಾಡಿ ಗಾಡಿನ ಇಟ್ಕೋಬೇಕು.
ಈ ವೈಟ್ ಗಾಡಿಗಳು ಲುಕ್ಕಲ್ಲಿ ಸಖತ್ತಾಗಿ ಕಾಣಿಸ್ತವೆ. ಬೇರೆ ಗಾಡಿಗಳು ಅಷ್ಟು ಲುಕ್ಕಾಗಿ ಕಾಣಿಸ್ದೇ ಇರ್ಬೋದು, ಕಾಣಿಸಿದ್ರು ಕಾಣಿಸ್ಬೋದು, ಆದರೆ ನಮಗಂತೂ ಇದು ಒಂಥರ ಅಫಿಷಿಯಲ್ ಕಲರ್ ಥರ. ಅದಕ್ಕೋಸ್ಕರ ನಾನು ಬೇಕೇ ಬೇಕು ಇದೇ ಗಾಡಿ, ವೈಟ್ ಕಲರೇ ಬೇಕು ಅಂತ ಒಂದೂವರೆ ತಿಂಗಳು ಕಾದು ಈ ಗಾಡಿನ ತರಿಸ್ಕೊಂಡಿದ್ದೀನಿ. ಇದು ನನ್ನ ಹತ್ರಕ್ಕೆ ಬಂದು ಹೆಚ್ಚು ಕಮ್ಮಿ ಒಂದು ಮೂರು ಮೂರುವರೆ ವರ್ಷ ಆಯ್ತಾ ಇದೆ. ಗಾಡಿನ ಈ ಥರ ನೀಟಾಗಿ ಇಟ್ಕೊಳ್ಳೋದು ಅಂದರೆ ಏನೋ ಒಂಥರ ತುಂಬ ಖುಷಿ. ಅದರಲ್ಲಿ ತೊಳೆಯುವಷ್ಟರಲ್ಲಿ ನಡ ಗಿಡ ಎಲ್ಲ ಬಿದ್ದು ಸತ್ತೋಯ್ತವೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ಗಾಡಿ ಚೆನ್ನಾಗಿರಬೇಕು ಅಂದರೆ ನಾವು ಕಷ್ಟಪಟ್ಟರೂ ಪರವಾಗಿಲ್ಲ, ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ಅದನ್ನು ನೀಟಾಗಿ ಮಡಿಕೋಬೇಕು. ಈಗ ಗಾಡಿ ಎಲ್ಲ ತೊಳೆದಿದ್ದು ಸ್ವಲ್ಪ ಆದಮೇಲೆ ಸ್ನಾನ ಗೀನ ಮಾಡ್ಕೊಂಡು ಮತ್ತು ಟೈಮ್ ಆಗ್ಬಿಟ್ಟದೆ, ಹೊರಡಬೇಕು.
ಎಲ್ಲ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಹೆಂಡ್ತಿ ಬೆಡ್ಶೀಟು ಮತ್ತು ದಿಂಬು ಕೊಡ್ತಾಳೆ. ಯಾಕೆ ಅವು?
ಅಲ್ಲಿ ಮಲ್ಕೋತಿಯಲ್ಲ, ಚಳಿ ಆಗುತ್ತೆ.
ಚಳಿ ಆಯ್ತದ? ಚಳಿ ಆದರೆ ಆಯ್ತದ ಬಿಡು, ನಂಗೆ ತಾನೇ ಆಗೋದು.
ಬೇಡ ತಗೋ.
ಹಾಂ, ಗಂಡನ ಮೇಲೆ ಕೇರಿಂಗ್ ಜಾಸ್ತಿನಾ? ಆಯಿತು, ಇದೇನು ಬಾಗಿನ ಕೊಟ್ಟಂಗೆ ಕೊಡ್ತೀನಿ.
ಹಂಗಂಗೆ ಮಲ್ಕೋಬೇಡ, ಇದನ್ನ ಹಾಕೊಂಡ್ ಮಲ್ಕೋ, ಚಳಿ ಜಾಸ್ತಿ ಇರ್ತದೆ.
ಎಲ್ಲಿ ಮಲ್ಕೊಳ್ಳಿ ನಾನಲ್ಲಿ?
ಹಾ,
ಎಲ್ಲಿ ಮಲ್ಕೊಳ್ಳಿ?
ಅಲ್ಲಿ ಅಷ್ಟೊಂದ್ ಜಾಗ ಇರುತ್ತಲ್ಲ ಮನುಷ್ಯನ ಬೆಟ್ಟದಲ್ಲಿ.
ಹಾಂ
ಹ್ಮ್, ಅಲ್ಲಿ ಮಲ್ಕೋ. ಹೋದ್ ಸತಿ ಆದಂಗ ಆಗೋದು, ಒಂದ್ ಬೆಡ್ಶೀಟ್ ತಗೋ, ಇಲ್ಲ ಏನಿಲ್ಲ, ಹಾಕೊಂಡ್ ಮಲ್ಕೋ ಇವಾಗ.
ಸರಿ ಸರಿ ಆಯಿತು, ಬಾಯ್.
ಹ್ಮ್.
ಯಾಕೆ ಹಿಂಗೆ ಬಂದು ನಿಂತಿದ್ಯಾ?
ಹುಷಾರ್ ಹುಷಾರಾಗಿ ಹೋಗ್ಬಿಟ್ ಬಾ, ಹುಷಾರಾಗಿ ಹೋಗ್ಬಿಟ್ ಬಾ.
ಹಾಂ, ಹುಷಾರಾಗಿ ಹೋಗ್ಬಿಟ್ಟು ಬರ್ಬೇಕಾ?
ಹ್ಮ್.
ಸರಿ ಆಯಿತು.
ಹೋಗಿದ ತಕ್ಷಣ ಫೋನ್ ಮಾಡು.
ಹೋಗಿದ ತಕ್ಷಣ ಮಾಡಲಿಲ್ಲ ಅಂದರೆ
ಅಲ್ಲಲ್ಲೇ ಫೋನ್ ಮಾಡು ಹೋಗಿದ ತಕ್ಷಣ. ನೀನೇ ಮಾಡು, ನೀನು ಗಾಡಿ ಓಡಿಸ್ತಾ ಇರ್ತೀಯ, ನೀನೇ ಮಾಡು.
ನಾನೇ ಎಲ್ಲಿ ಮಾಡೋಕ್ಕಾಯ್ತದೆ?
ನೀನ್ ಗಾಡಿ ಓಡಿಸ್ತಿರ್ತೀಯ, ನಾನ್ ಮಾಡಲ್ಲ. ನಿನಗ್ ಫ್ರೀ ಆದಾಗ ನನಗ್ ಫೋನ್ ಮಾಡು.
ಹಾಂ, ಒಳ್ಳೆ ಏನು ಪಾಂಡ ನಿಂತ್ಕೊಂಡು ನೋಡ್ದಂಗೆ ನೋಡ್ತಿದ್ಯಲ್ಲ.
ಹ್ಮ್. ಹುಷಾರಾಗ್.
ನಡಿ ನಡಿ, ಹೋಗಿ ಅನ್ನ ಉಣ್ಕೊ ಮನೆಗೆ ಹೋಗು.
ಆಯ್ತು, ಹೋಗು ಹುಷಾರಾಗೆ.
ಹಾಂ ಆಯಿತು, ಬಾಯ್.
ಬಾಯ್, Love you, bye.
ಹಾಂ, ಇವಾಗ ಚನ್ನಪಟ್ಟಣ ಬಿಟ್ಟು ಎಲ್ಲಿಂದ ಹೋಯ್ತಾ ಇರೋದು ಅಂತ ಅಂದರೆ ಮಹದೇಶ್ವರನ ಬೆಟ್ಟಕ್ಕೆ ರಾಮನಗರದಿಂದ. ರಾಮನಗರ ನಮ್ಮ ಪರಿಚಯದವ್ರೆ, ರಾಮನಗರದಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು. ಡೀಸೆಲ್ಲು ಸ್ವಲ್ಪ ಡೆಡ್ ಎಂಡಲ್ಲಿ ಐತೆ, ಹಂಗಾಗಿ ಇವಾಗ ಇಲ್ಲಿ ಮೊದಲು ನಾನು ಈ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದೇ ಪೆಟ್ರೋಲ್ ಬಂಕಿಗೆ ಇವಾಗ ನಾನು ಡೀಸೆಲ್ ಹಾಕ್ಸ್ಕೊಳ್ಳೋಕ್ಕೆ ಅಂತ ಹೋಯ್ತಾ ಇದ್ದೀನಿ. ಈ ಮುಂದೆ ಕಾಣಿಸ್ತಾ ಇದಲ್ಲ ಭಾರತ್ ಪೆಟ್ರೋಲಿಯಮ್ಮು, ಅಲ್ಲಿ ನಾನು ಫಸ್ಟು ಕೆಲಸ ಮಾಡ್ತಾಯಿದ್ದೆ. ಒಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಡೋರು ನನಗೆ. ಒಂದಿನ ಕೆಲಸ ಒಂದಿನ ರಜಾ, ಆ ಥರ. ಹೇಳಿ ಹೇಳಿ, ನಾಷ್ಟ ಮಾಡ್ದಣ್ಣ ಪರಮೇಶಣ್ಣ?
ಆಯ್ತಾ ಮಧು, ನಿಂದು?
ಹಾಂ ಹೇಳಣ್ಣ, ಅದೇನು ಹೇಳಿ, ಹೇಳಣ್ಣ ಅದೇನು ಮಾಡ್ಕತ್ತೀನಿ. ಚಿನ್ನು ಮರಿ ಚಿನ್ನು ಮರಿ ಅಂತ ಯೂಟ್ಯೂಬ್ಗೆ ಹಾಕ್ತೀನಿ ನಿನ್ನ.
ಎಷ್ಟು?
ಅಣ್ಣ ಸಾವಿರದ ಏಳ್ನೂರಕ್ಕೆ ಹಾಕೋಣ. ಹಾಂ ನೋಡ್ತಿದ್ಯಾ?
ಸಾವಿರದ ಏಳ್ನೂರು.
ಹ್ಞೂ ಅಣ್ಣ. ಅಣ್ಣ ನಾಷ್ಟ ಇನ್ನೂ ಇಲ್ಲ?
ಆಯ್ತಲ್ಲ ಮಧು, ನಿಂದು?
ನಾಷ್ಟ ಅಣ್ಣ ಇನ್ನೂ ಮಾಡಲಿಲ್ಲ, ಮಾಡಬೇಕು. ಸಾವಿರದ ಏಳ್ನೂರು ರೂಪಾಯಿಗೆ ಡೀಸೆಲ್ ಹಾಕ್ಸಿದ್ದೀನಿ. ಅದಾಗಲೇ ಫುಲ್ ಟ್ಯಾಂಕ್ ತೋರಿಸ್ತಾ ಇದೆ. ಆದರೆ ಇನ್ನೂ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಡೀಸೆಲ್ ಹಿಡಿತದೆ. ಆದರೂ ಅದು ಸ್ವಲ್ಪ ಫುಲ್ ಟ್ಯಾಂಕ್ ಬಂದಿರೋಂಗೆ ಕಾಣಿಸ್ತದೆ. ಆಮೇಲೆ ಹೋಯ್ತಾ ಹೋಯ್ತಾ ಡೌನ್ ಆಗಿಬಿಡ್ತದೆ. ಈ ಬಂಕಲ್ಲೇ ನಾನು ಕೆಲಸ ಮಾಡ್ತಾ ಇದ್ದಿತ್ತು. ಒಂದು ಇಲ್ಲ ಅಂದರೂ ಒಂದು ವರ್ಷ ಕೆಲಸ ಮಾಡಿದ್ದೀನಿ ಆ ಬಂಕಲ್ಲಿ. ಈಗ ನಿಮಗೆ ವಿಡಿಯೋ ಮಾಡಿದಾಗ ನಾಚ್ಕೊಂಡು ಹೋದ್ರಲ್ಲ ಅವರು ಸುರೇಶ್ ಅಣ್ಣ ಅಂತ, ಅವರು ನಾವೆಲ್ಲ ಪಾರ್ಟ್ನರು ಒಂದೇ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಿತ್ತು, ಒಂದೇ ಶಿಫ್ಟಲ್ಲಿ.
ಇವಾಗ ಏನು ನೋಡ್ತಾ ಇದ್ದೀರಿ, ಈ ಜಾಗದಿಂದನೇ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾಗಿರೋದು.
ತುಂಬ ಚೆನ್ನಾಗಿತ್ತು ಅವಾಗ ಅದೆಲ್ಲ ಕೆಲಸ ಮಾಡ್ತಿದ್ದಾಗ. ಅವರು ವಿಡಿಯೋ ಮುಂದೆ ಬರೋಕ್ಕೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ ಸುರೇಶ್ ಅಣ್ಣ ಅಂತ.
ಗಾಡಿನ ತಗೊಬಂದು ಈ ಥರ ಪಾರ್ಕ್ ಮಾಡಿದ್ದೀನಿ. ಆ ಥರ ಹಲಗೆ ಹಾಕಿರೋದು ಯಾಕೆ ಅಂದರೆ ಅಲ್ಲಿ ಲಗೇಜ್ ಗಿಗೇಜ್ ಮಡಿಕೊಂಡು ಕೆಳಗಡೆ ಅವ್ರು ಕುತ್ಕೊಂಡು ಹೋಗೋಕೆ ಈಸಿ ಆಗಲಿ ಅಂತ ಹಾಕಿರೋದು.
ಮತ್ತು ನಾನು ಅವರು ಎಲ್ಲ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ವಿ. ಕೆಲಸ ಕೆಲಸದಂಗೆ ಅನಿಸ್ತಾ ಇರಲಿಲ್ಲ. ಒಂದಿನ ಬಿಟ್ಟು ಒಂದಿನ ಕೆಲಸ ಇರ್ತಾಯಿತ್ತು.
ನೋಡ್ತಾ ಇರ್ಬೋದು.
ಈ ಗಾಡಿ ಹಿಂದೆಗಡೆ ನಿಮಗೆ ಈ ಮನೆಗಳ ಹಿಂದೆ ಒಂದು ಬೆಟ್ಟ ಕಾಣಿಸ್ತದಲ್ಲ, ಅದು ರಂಗರಾಯ ದೊಡ್ಡಿ ಕೆರೆ ಅಂತ.
ಹನ್ನೆರಡು ಅವರ್ ಡ್ಯೂಟಿ ಇರ್ತಾಯಿತ್ತು. ಒಂಥರ ಚೆನ್ನಾಗಿತ್ತು. ಆದ್ರೂ ಅವಾಗ ಒಂಬತ್ತು ಸಾವಿರ ಹೇಳ್ದಂಗೆ ಮುಂಚೆನೇ ಒಂಬತ್ತು ಸಾವಿರ ಸಂಬಳ ಕೊಡ್ತಿದ್ರು.
ಆ ಬೆಟ್ಟದ ಹಿಂದೆಗಡೆನೆ ಇವ್ರ ಮನೆ ಇರೋದು. ನನಗೆ ಬಾಡಿಗೆ ಹೇಳಿರೋರು ಬಂದು ಮೋಹನಣ್ಣ ಅಂತ, ನನಗೆ ಭಾಳ ಪರಿಚಯದವರು, ಅವರ ಮಿಸ್ಸಸ್ ಇವರು.
ಊಟ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಅವ್ರದ್ದೇ ಊಟ ಇರ್ತಿತ್ತು.
ಗಾಡಿಗೆ ಈ ಥರ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತವ್ರೆ, ಯಾವುದೇ ಥರದ್ದು ವಿಘ್ನ ಬರಬಾರ್ದು ಅಂತ ಅಂದ್ಬಿಟ್ಟು ನಾಲ್ಕು ಚಕ್ರಕ್ಕೂ ನಿಂಬೆಹಣ್ಣಿಟ್ಟು. ಇದು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದಾಗ ನಮ್ಮ ಕಡೆ ಇದೊಂದು ಪದ್ಧತಿ, ಇದು ಎಲ್ಲರೂ ಮಾಡೇ ಮಾಡ್ತಾರೆ. ಇನ್ನೊಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಇವರು ಹೊರಡ್ತಾರೆ. ಒಂದು ಟೈಮ್ ಗೀಮ್ ನೋಡ್ಕೊಂಡು, ರಾಹುಕಾಲ ಗುಳಿಕಾಲ ಅದನ್ನ ನೋಡ್ಕೊಂಡು ಹೊರಡ್ತಾರೆ. ಅಲ್ಲಿವರೆಗೂ ನಾನು ಅಲ್ಲೇ ಸ್ವಲ್ಪ ಕೂತಿದ್ದು, ಸುಮ್ಮನೆ ಮೊಬೈಲ್ ಗಿಬೈಲ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದು. ಆಮೇಲೆ ಅವರೆಲ್ಲ ಹತ್ಕೊಂಡು ಸಾಮಾನು ಗೀಮಾನೆಲ್ಲ ಮಡಗಾದ್ಮೇಲೆ ಹೊರಡ್ಬೇಕಾಯ್ತದೆ. ಇಲ್ಲಿಂದ ಆದಮೇಲೆ ಮತ್ತೆ ಅಲ್ಲಿ ನಮ್ಮೂರ ಪಕ್ಕ ಒಂದು ಒನ್ಗಳ್ಳಿ ಅಂತ ಐತೆ, ಅಲ್ಲಿ ಜನಗಳನ್ನ ಕರ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ಸು ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು.
ನೀನ್ ಬೇರೆ ಮನೇಲೆ ಓದ್ಕೊಂಡ್ ಬಂದಿದ್ಯಾ? ತಂದಿರೋ ಕಾಣ್ತಿಲ್ವೇ?
ಈಗೇನು ನೀವು ಈ ರೋಡ್ ನೋಡ್ತಾ ಇದ್ದೀರಲ್ಲ, ಇದು ಮಳವಳ್ಳಿಯಿಂದ ಮುಂದೆ ಬಂದರೆ ಸತ್ಯಗಾಲ ಅಂತ ಒಂದು ಊರು ಸಿಗ್ತದೆ. ಆ ಸತ್ಯಗಾಲ ಇದು ಈ ರೋಡು ಬಂದು ಗಗನಚುಕ್ಕಿ ಭರಚುಕ್ಕಿಗೆ ಹೋಗೋದು ಇದೇ ರೋಡಲ್ಲಿ. ಮತ್ತು ಪಕ್ಕದಲ್ಲಿ ಲೆಫ್ಟ್ಗೆ ಹೋದರೆ ಶಿವನ ಸಮುದ್ರ ಅದೆಲ್ಲ ಸಿಗ್ತದೆ. ರೋಡ್ ಮಾತ್ರ ಭಾಳ ಸೂಪರಾಗಿ ಸಖತ್ತಾಗೈತೆ, ನೋಡ್ತಾ ಇರ್ಬೋದು. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ನಮಗೆ ಸತ್ಯಗಾಲ ಸೇತುವೆ ಸಿಗ್ತದೆ. ಸತ್ಯಗಾಲ ಸೇತುವೆ ಯಾವುದಪ್ಪ ಅಂತಂದರೆ ಕೆ ಆರ್ ಎಸ್ ಡ್ಯಾಮಿಂದ ನೀರು ಬಿಟ್ಟಾಗ ಇಲ್ಲಿಂದನೇ ನೆಕ್ಸ್ಟು ತಮಿಳ್ನಾಡು ಮೆಟ್ಟೂರು ಡ್ಯಾಮ್ಗೆ ಹೋಗುವಂಥದ್ದು. ಇದು ಇಲ್ಲಿಂದ ಮುತ್ತತ್ತಿ, ಸಂಗಮ, ಮೇಕೆದಾಟು ಇದೆಲ್ಲ ದಾಟ್ಕೊಂಡು ಅದು ತಮಿಳ್ನಾಡಿಗೆ ಹೋಗುತ್ತೆ ನೀರಿದು. ಕೆ ಆರ್ ಎಸ್ ಡ್ಯಾಮಿಂದ ಕಾವೇರಿ ನೀರಿದು. ನೋಡ್ತಾ ಇರ್ಬೋದು, ಇನ್ನೇನು ಹತ್ರ ಬಂದೇ ಬಿಟ್ಟು. ಇವಾಗ ಬಂದಿರೋದು ನಾವು ಕೊಳ್ಳೇಗಾಲ ಬಿಟ್ಟು ಮುಂದಕ್ಕೆ ಬಂದರೆ ಅನೂರು ಬರ್ತದೆ. ಅನೂರಿಂದ ಒಳಗಡೆ ಬಂದರೆ ಈ ಥರ ರೋಡು. ಮೊದಲು ಈ ರೋಡ್ ಹೆಂಗಿತ್ತು ಅಂತಂದರೆ ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಫುಲ್ಲು ಜಲ್ಲಿಕಲ್ ರೋಡು. ನಮಗೆ ಬಂದರೆ ಭಾಳ ಬೇಜಾರಾಗ್ಬಿಡೋದು, ಯಾಕಾದರೂ ಬಾಡಿಗೆ ಒಪ್ಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಅಂತ, ಅಷ್ಟು ಕಲ್ಲಿತ್ತು.
ಕೆ ಆರ್ ಎಸ್ ಡ್ಯಾಮಿಂದ ನೀರು ಹೋಯ್ತದಲ್ಲಮ್ಮ ಅದು.
ಈಗಂತೂ ರೋಡ್ನ ಏನು ಸಖತ್ತಾಗಿ ಮಾಡ್ಸವ್ರೆ ಅಂದರೆ ಜರ್ನಿ ಮಾಡೋದು ಗೊತ್ತೇ ಆಗೋದಿಲ್ಲ, ಆ ಥರ ರೋಡ್ನ ರೆಡಿ ಮಾಡವ್ರೆ.
ಹಾಂ.
ಆಮೇಲೆ ಹಿಂಗೆ ರೋಡ್ ರೆಡಿ ಮಾಡಾದ್ಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಾಯ್ತದೆ ಅಂತಂದರೆ, ಆಪೋಸಿಟ್ ಬರುವಂಥ ಗಾಡಿಗಳು ಯಾವುದೇ ಕಾರಣಕ್ಕೂ ನಿಧಾನಕ್ಕೆ ಬರಲ್ಲ, ತುಂಬ ಫಾಸ್ಟಾಗಿ ಓಡಿಸ್ಕೊಂಡು ಬರ್ತಾರೆ. ಅದರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತವೆ. ಈ ಮುಖಾಂತರ ನಿಮ್ಮನ್ನ ಕೇಳ್ಕೊಳ್ಳೋದು ಏನಂತಂದರೆ, ಆಪೋಸಿಟ್ ಬರುವಂಥ ಗಾಡಿಗಳು ಅಥವಾ ಈ ಕಡೆಯಿಂದ ಹೋಗುವಂಥ ಗಾಡಿಗಳೇ ಆಗಲಿ ಆದಷ್ಟು ನಿಧಾನಕ್ಕೆ ಹೋಗಿ ಅಂತ ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ನಿಮ್ಮನ್ನ ಕೇಳ್ಕೊತೀನಿ.
ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ತಾಳ್ಬೆಟ್ಟ. ಇಲ್ಲಿ ಎಲ್ಲ ನಿಲ್ಲಿಸಿ ಒಂದ್ಸಲಿ ಕೈ ಮುಗಿದು ಉಗೇ ಮಾದಪ್ಪ ಅಂತ ಹೇಳ್ಬಿಟ್ಟು ಆಮೇಲೆ ಬೆಟ್ಟ ಹತ್ತುವಂಥದ್ದು ಒಂದು ಪದ್ಧತಿ ಇದೆ. ಇಲ್ಲಿ ಬಂದು ಎಲ್ಲ ಗಾಡಿಗಳನ್ನು ನಿಲ್ಲಿಸಿ ಕೈ ಮುಕ್ಕೊಂಡು ಆಮೇಲೆ ಹೋಗುವಂಥದ್ದು. ನೋಡ್ತಾ ಇರ್ಬೋದಲ್ಲ, ಇದೇ ತಾಳ್ಬೆಟ್ಟ. ಆಮೇಲೆ ಇಲ್ಲೆಲ್ಲ ಬಂದು ಹಿಂಗೆ ಫೋಟೋ ಗೀಟೋ ತೆಗೆಸ್ಕೊಂಡು ಹುಡುಗರುಗಳು ಎಲ್ಲರೂ ಇಲ್ಲಿ ಫಸ್ಟು ಫೋಟೋ ಗೀಟೋ ತೆಗೆಸ್ಕೊಂಡು ಆಮೇಲೆ ಮೇಲ್ಗಡೆಗೆ ಹೋಯ್ತಾರೆ. ನೋಡಿ ನಮ್ಮ ಅಂಬಾರಿ ಹೆಂಗೆ ನಿಂತಿದೆ ಹಿಂದಗಡೆ ಕಾಣ್ತಾ ಇದ ಐರಾವತ. ಇಲ್ಲಿಂದ ಮಾಮೂಲಿ ಸ್ಟಾರ್ಟ್ ಅಲ್ವಾ ಇದು ತಿರ್ಗ್ಸ, ಇದು ತಿರ್ಗೋದು.
ಹ್ಮ್. ಬರೀ ಸುತ್ತಮುತ್ತ ತಿರುಗ್ತಾ ಇರೋದು.
ಹಾ, ಇದು ಅವಾಗ ಕತೆ ಹೇಳ್ತಿದ್ರಲ್ಲ, ಅದು ನಿಜನಾ ಅಮ್ಮ? ಏನು ಹಾವು ಹೋಗಿರೋ ರೋಡು, ಬಸವ ಹೋಗಿರೋ ರೋಡು ಅಂತ?
ಏನಪ್ಪ ಅದು ಏನಪ್ಪ ಹೇಳ್ತಾರೆ, ನಾವು ಏನು ನೋಡಿಲ್ಲ.
ಏನೋ ಬಸವ ಹೋಗಿರೋ ರೋಡು ಬೆಟ್ಟ ಹತ್ತಿರೋದಂತೆ,
ಹಾ, ಮಾತ್ರ ನುಲ್ಕ ನುಲ್ಕ ಮೇಲೆ ಇದೆಯಲ್ಲ ಇದು.
ಇದು ನುಲ್ಕಂದ್ ಹೋಗಿರೋದು ಹಾವು ಹೋಗಿರೋದು ಅಂತ ಅಂತಾರೆ.
ಆಗಿನ ಕಾಲದಲ್ಲಿ ನಮ್ಮ ಅತ್ತೆ ಮಾತ್ರ ಕಾಲದಲ್ಲಿ ನಡ್ಕೊಂಡ್ ಬರ್ತಿದ್ರಂತಲ್ಲಪ್ಪ ಇಲ್ಲಿಗೆ.
ಹೌದೌದು, ಪಾದಯಾತ್ರೆ ಈಗಲೂ ಬರ್ತಾರೆ.
ಹಾ, ಅಲ್ಲ ನಡ್ಕೊಂಡೇ ಬರ್ತಿದ್ರಂತ, ಆ ಬಸ್ಸು ಗಿಸ್ಸು ಏನಿರ್ಲಿಲ್ವಂತಲ್ಲ.
ಹಾ, ಈಗಲೂ ಅದೇ ಥರ ಪಾದಯಾತ್ರೆಗೆ ಬರ್ತಾರೆ ಜನಗಳು.
ಹ್ಮ್.
ಇಲ್ಲಿಂದ ಸ್ಟಾರ್ಟು ತಿರುವುಗಳು. ಕೋತಿಗಳಿಗೆ ರೋಡಲ್ಲಿ ಕಡಲೆಕಾಯಿ ಹಾಕ್ಲೇಬಾರ್ದು. ಅವಾಗಲೇ ಹೇಳಿದ್ನಲ್ಲ ಹಂಗೆ ಎಲ್ಲ ಬಂದು ರೋಡಿಗೆ ಸಿಗಾಕಬಿಡ್ತಾವ ಪಾಪ.
ಈ ಗೌರ್ಮೆಂಟ್ ಬಸ್ನವ್ರಂತೂ ನೋಡಂಗೇ ಇಲ್ಲ,
ಹಾ,
ಹೊಡ್ಕೊಂಡು ಹೋಗ್ತಾ ಇರ್ತಾರೆ
ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರೆ, ಕೋತಿಗಳಿಗೆ ಊಟ ಹಾಕ್ಬೇಡಿ ಅಥವಾ ತಿಂಡಿ ಹಾಕ್ಬೇಡಿ ಅಂತ. ಅದನ್ನೆಲ್ಲ ಇವರು ಗಮನಿಸೋದೇ ಇಲ್ಲ, ಸುಮ್ಮನೆ ತಗೊಬಂದು ಹಾಕ್ಬಿಡ್ತಾರೆ. ಅವೇನ್ ಮಾಡ್ತವೆ, ತಿಂಡಿ ಹಾಕ್ತಾರೆ ಅಂತ ಹಿಂಗ್ ಬಂದು ರೋಡ್ ಕುತ್ಕೊಬಿಟ್ಟಿರ್ತಾವ, ಚಕ್ಕ ಅಂತ ರೋಡ್ಗೆ ಬಂದ್ಬಿಡ್ತವೆ.
ಪಾಪ.
ಅವಾಗ ಪಾಪ ಡ್ರೈವರ್ಗಳು ತಾನೇ ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಕೋತಿಗಳಿಗೆ ಹಾಕ್ಲೇಬಾರ್ದು ಏನು ತಿಂಡಿಗಳು ಅವೆಲ್ಲ.
ಇವಾಗ ನೋಡೋ ಅಂಥ ವಿಡಿಯೋ ಅಂತೂ ನಿಮಗೆ ತುಂಬ ಕನ್ಫ್ಯೂಸ್ ಮಾಡಿಬಿಡ್ತದೆ. ನನಗೆ ಒಂಥರ ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ನನಗೆ ಕನ್ಫ್ಯೂಸ್ ಆಗೋಯ್ತು. ಗಾಡಿ ಏನೋ ಒಂಥರ ಹಿಂಗೆ ಸೈಡ್ಗೆ ಹೋಗಿ ಗುಡ್ಡೆ ಐತೆ, ಆ ಗುಡ್ಡೆಗೆ ಹೋಗಿ ದಬಾಕ ಬಿಡ್ತಾರೋ ಥರ ಅನಿಸ್ತದೆ. ಬೇಕಿದ್ರೆ ನೋಡಿ, ನೀವೇ ಅಬ್ಸರ್ವ್ ಮಾಡಿ ಇವಾಗ. ಅಲ್ವಾ, ಕನ್ಫ್ಯೂಸ್ ಆಯ್ತಲ್ಲ. ಅದು ಕ್ಯಾಮ್ರಾನ ನಾನು ಹಂಗೆ ತಿರ್ಗ್ಸೋದಕ್ಕೂ ಈ ಕಡೆ ತಿರ್ಗ್ಸಿರೋದು ಅದು ಏನೋ ಒಂಥರ ಕಲ್ಲಿಗೆ ಬಂದು ಗುದ್ದ ಥರ ಕಾಣಿಸ್ತಾ ಇತ್ತು. ನನಗೆ ಒಂಥರ ಕನ್ಫ್ಯೂಸ್ ಆಯಿತು ನೋಡ್ಬಿಟ್ಟು, ಇದೇ ಹಿಂಗೆ ಹೋಯ್ತಾ ಇದೆ ಗಾಡಿ, ನಾನು ಹಿಂಗೆ ಓಡಿಸ್ಬಿಟ್ಟು ಗಾಡಿನ ಅಂತ. ಅದನ್ನು ನಾನು ಹಂಗೆ ಓಡಿಸಿರೋದಲ್ಲ, ಅದು ಹಂಗೆ ಕಾಣಿಸ್ತು ಅಷ್ಟೇ.
ಇವಾಗ ಬೆಟ್ಟದ ಮೇಲ್ಗಡೆ ರೀಚ್ ಆಗಿರೋದು ನೋಡ್ತಾ ಇರ್ಬೋದು. ಮೇಲ್ಗಡೆ ಒಂದು ದೊಡ್ಡ ಮಾದೇಶ್ವರಂದು ಸ್ಟ್ಯಾಚ್ಯೂ ಕಾಣಿಸ್ತಾ ಇದಲ್ಲ, ಇದು ನೋಡೋಕ್ಕೆ ತುಂಬ ದೂರದಿಂದ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಆದರೆ ಇದು ಎಷ್ಟು ದೊಡ್ಡದಾಗದೆ ಅಂತಂದರೆ ಹತ್ರಕ್ಕೆ ಹೋಗಿ ನಿಂತ್ಕೊಂಡ್ರೆ ನಾವು ಇರುವೆಯಷ್ಟು ಕಾಣಿಸ್ತೀವಿ, ಅದು ತುಂಬ ದೊಡ್ಡದಾಗಿ ಕಾಣಿಸ್ತದೆ. ನೋಡೋಕೆ ಮಾತ್ರ ದೂರದಿಂದ ಕ್ಯಾಮ್ರಾದಲ್ಲಿ ಚಿಕ್ಕದಾಗಿ ಕಾಣಿಸ್ತದೆ.
ಕೊನೆಗೂ ಅನ್ಕಂಡಂಗೆ ಏನು ತೊಂದರೆ ಆಗದೆ ಇರೋ ಥರ ಸೇಫಾಗಿ ಮಹದೇಶ್ವರನ ಬೆಟ್ಟ ರೀಚ್ ಆಗಿದ್ದೀನಿ. ನೋಡ್ತಾ ಇರ್ಬೋದು, ಇದೇ ಮಹದೇಶ್ವರನ ದೇವಸ್ಥಾನ. ಎಲ್ಲ ನೋಡಿರ್ತೀರಿ, ಆದ್ರೂ ನಾನೊಂದ್ಸಲಿ ತೋರಿಸ್ಬೇಕಲ್ಲ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಮಹದೇಶ್ವರನ ದೇವಸ್ಥಾನ. ಇದು ಫ್ರಂಟು. ಏನು ತೊಂದರೆ ಆಗದೆ ಇರಂಗೆ ಬಂದು ಸ್ಥಳಕ್ಕೆ ತಲುಪಿದ್ದೀವಿ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸವ್ರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಅವ್ರೆ ಅಂತ. ಎಲ್ಲಿಗೆ ಜನ ಕಮ್ಮಿ ಆಗ್ಬೋದು, ಆದ್ರೆ ಈ ಮಹದೇಶ್ವರನ ಬೆಟ್ಟಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗಲ್ಲ.
ಎಕ್ಸ್ಪ್ರೆಷನ್.
ಅಷ್ಟು ಜೋರಾಗಿದ್ದಾರೆ ಜನ ಇಲ್ಲೆಲ್ಲ. ಎಲ್ಲ ಉಳ್ಸವೆ ಮಾಡೋದು, ಧೂಪ ಹಾಕೋದು, ಕಡ್ಡಿ ಕರ್ಪೂರ ಹಚ್ಚೋದು, ಮತ್ತೆ ಸೆಲ್ಫಿ ಫೋಟೋಗಳು ಎಲ್ಲ ತುಂಬಾ ಜಾಸ್ತಿ ನಡೀತಾ ಇರ್ತವೆ ಇಲ್ಲಿ.
ಈಗ ನೋಡ್ತಾ ಇರೋದು ನೀವು ಮಹದೇಶ್ವರನ ದೇವಸ್ಥಾನದಲ್ಲಿರುವಂಥ ಆನೆ, ಇದು ಹೆಣ್ಣಾನೆ. ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು ಈ ಮಾವುತಂದು ಮತ್ತು ಆನೆದು, ಅದು ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇದು ಯಾವ ಥರ ಇವರು ಅದಕ್ಕೆ ಗೈಡ್ ಮಾಡ್ತಾರೆ ಅಂತಂದರೆ, ಇವ್ರು ಏನು ಹೇಳ್ತಾರೆ ಅದನ್ನೇ ಕೇಳ್ತಾರೆ, ಕೇಳ್ತದೆ ಆನೆ ಅದು. ಇವ್ರು ಬಂದು ಮುಂದೆಗಡೆ ನಿಂತಿರೋರು ಬಂದು ಆನೆ ಮೇಲೆ ಕೂರಿಸ್ತೀನಿ ಅಂದರು, ಅದಕ್ಕೆ ಮಾವುತ ಬೈತವ್ರೆ ಹಂಗೆಲ್ಲ ಕೂರ್ಸೋಕ್ಕಾಗಲ್ಲ ಅಂತ. ಇವಾಗ ಏನು ನೋಡ್ತಾ ಇದ್ದೀರಿ, ಇದು ಚಿನ್ನದ ತೇರು. ಇದು ಪ್ರತಿದಿನ ರಾತ್ರಿ ಏಳು ಗಂಟೆಗೆ, ಕರೆಕ್ಟಾಗಿ ಏಳು ಗಂಟೆಗೆ ತೇರನ್ನ ಎಳೆಯುವಂಥದ್ದು. ಇದಕ್ಕೆ ಬಂದು ಮೂರು ಸಾವಿರದ ಒಂದು ರೂಪಾಯಿ ಕಟ್ಟಬೇಕು ಒಬ್ಬರು ಚಿನ್ನದ ತೇರು ಇದು ಮಾಡಿಸ್ತೀನಿ ಅಂತಂದರೆ, ಎಳೆಸ್ತೀನಿ ಅಂತಂದರೆ. ಇದು ನೋಡ್ತಾ ಇರ್ಬೋದು, ಪೊಲೀಸ್ನವರೆಲ್ಲ ಜನಗಳನ್ನ ದೂರ ಕಳಿಸ್ತಾ ಇರೋದು, ಅದು ಮುಂದೆ ಬರುತ್ತೆ ಅಂತ. ನೀವೇ ಒಂದ್ಸಲಿ ಕಣ್ತುಂಬ ನೋಡಿ ಯಾವ ಥರ ಇರ್ತದೆ ಏನು ಎತ್ತ ಅಂತ.